ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಒಂಬತ್ತು ಶ್ಲೋಕ ಹದಿನೇಳು. ಪಿತಾ ಅಹಮಸ್ಯ ಜಗತೋ ಮಾತಾ ದಾತಾ ಪಿತಾಮಹ ವೇದ್ಯಂ ಪವಿತ್ರಂ ಓಂಕಾರ ಋಕ್ ಸಾಮ ಯಜುರೇವ ಚ. ಅನುವಾದ: ನಾನು ವಿಶ್ವದ ತಂದೆ, ತಾಯಿ, ಆಧಾರ ಮತ್ತು ಪಿತಾಮಹ. ನಾನು ಜ್ಞಾನದ ಗುರಿ, ಪವಿತ್ರೀ ಪವಿತ್ರೀಕರಿಸುವವನು ಓಂಕಾರ. ನಾನೇ ಋಕ್, ಸಾಮ ಮತ್ತು ಯಜುರ್ವೇದಗಳು. ಭಾವಾರ್ಥ: ಚರಾಚರವಾದ ಎಲ್ಲ ವಿಶ್ವದ ಅಭಿವ್ಯಕ್ತಿಗಳು ಕೃಷ್ಣನ ವಿವಿಧ ಶಕ್ತಿಗಳಿಂದ ಪ್ರಕಟವಾದವು. ಐಹಿಕ ಅಸ್ತಿತ್ವದಲ್ಲಿ ನಾವು ಬೇರೆ ಬೇರೆ ಜೀವಿಗಳೊಡನೆ ಬೇರೆ ಬೇರೆ ಸಂಬಂಧಗಳನ್ನು ಸೃಷ್ಟಿಸಿಕೊಳ್ಳುತ್ತೇವೆ. ಆ ಜೀವಿಗಳೆಲ್ಲ ಕೃಷ್ಣನ ತಟಸ್ಥ ಶಕ್ತಿಗಳೇ. ಪ್ರಕೃತಿಯ ಸೃಷ್ಟಿಯಲ್ಲಿ ತಂದೆ, ತಾಯಿ, ತಾತ, ಸೃಷ್ಟಿಕರ್ತ ಎಂದು ಅವರಲ್ಲಿ ಕೆಲವರು ಕಾಣಿಸುತ್ತಾರೆ. ಅವರೆಲ್ಲ ಕೃಷ್ಣನ ವಿಭಿನ್ನಾಂಶಗಳೇ. ತಂದೆ ತಾಯಿಗಳಂತೆ ತೋರುವ ಜೀವಿಗಳು ಕೃಷ್ಣನೇ ಆಗಿದ್ದಾನೆ. ಈ ಶ್ಲೋಕದಲ್ಲಿ ದಾತ ಎಂದರೆ ಸೃಷ್ಟಿಕರ್ತ ಎಂದರ್ಥ. ನಮ್ಮ ತಂದೆ ತಾಯಿಯರು ಮಾತ್ರ ಕೃಷ್ಣನ ವಿಭಿನ್ನಾಂಶರು ಮಾತ್ರವಲ್ಲ, ಸೃಷ್ಟಿಕರ್ತ, ಅಜ್ಜಿ, ಅಜ್ಜ ಎಲ್ಲ ಕೃಷ್ಣನೇ. ವಾಸ್ತವವಾಗಿ ಯಾವುದೇ ಜೀವಿಯು ಕೃಷ್ಣನ ವಿಭಿನ್ನಾಂಶವಾಗಿರುವುದರಿಂದ ಕೃಷ್ಣನೇ. ಆದುದರಿಂದಲೇ ಕೃಷ್ಣನು ಎಲ್ಲ ವೇದಗಳ ಗುರಿ. ನಾವು ವೇದಗಳ ಮೂಲಕ ತಿಳಿಯ ಬಯಸುವುದೆಲ್ಲ ಕೃಷ್ಣನ ಕಡೆಗಿಟ್ಟ ಒಂದು ಹೆಜ್ಜೆ. ನಮ್ಮ ಸಹಜ ಸ್ವರೂಪವನ್ನು ಪರಿಶುದ್ಧಗೊಳಿಸಿಕೊಳ್ಳಲು ನೆರವಾಗುವ ವಸ್ತುವು ಕೃಷ್ಣ. ಹಾಗೆಯೇ ಎಲ್ಲ ವೈದಿಕ ತತ್ವಗಳನ್ನು ಅರ್ಥ ಮಾಡಿಕೊಳ್ಳ ಬಯಸುವ ಜಿಜ್ಞಾಸುವು ಕೃಷ್ಣನ ವಿಭಿನ್ನಾಂಶ. ಹಾಗಾಗಿ ಅವನು ಕೃಷ್ಣನೇ. ಎಲ್ಲ ವೇದದ ಮಂತ್ರಗಳಲ್ಲಿ ಪ್ರಣವ ಎಂದು ಕರೆಯುವ ಓಂಕಾರದ ದಿವ್ಯ ಶಬ್ದನಾದವು ಕೃಷ್ಣ. ಸಾಮ, ಯಜುರ್, ಋಕ್ ಮತ್ತು ಅಥರ್ವಣ ನಾಲ್ಕು ವೇದಗಳಲ್ಲಿಯೂ ಪ್ರಣವ ಅಥವಾ ಓಂಕಾರವು ಬಹು ಪ್ರಧಾನವಾಗಿರುವುದರಿಂದ ಅದು ಕೃಷ್ಣನೇ ಎಂದು ತಿಳಿಯಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅದರ ಮುಖ್ಯವಾಗಿ ಈ ಶ್ಲೋಕದಲ್ಲಿ ತಂದೆ, ತಾಯಿ, ಆಧಾರ, ಪಿತಾಮಹ, ಜ್ಞಾನ, ಜ್ಞಾನದ ಗುರಿ, ಪವಿತ್ರೀಕರಿಸುವನು, ಓಂಕಾರ, ನಾಲ್ಕು ವೇದಗಳ ಎಲ್ಲ ಎಲ್ಲದಕ್ಕೂ ಮೂಲ ಕಾರಣ ಕೃಷ್ಣನೇ ಅಂತ ಇಲ್ಲಿ ಭಾವಾರ್ಥದಲ್ಲಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಅದರಲ್ಲೂ ಮುಖ್ಯವಾಗಿ ಚರಾಚರವಾದ ಎಲ್ಲ ವಿಶ್ವದ ಅಭಿವ್ಯಕ್ತಿಗಳು ಕೃಷ್ಣನ ವಿವಿಧ ಶಕ್ತಿಗಳಿಂದ ಪ್ರಕಟವಾದವು ಅಂತ ಇಲ್ಲಿ ವರ್ಣನೆ ಆಗಿದೆ. ಅದನ್ನ ನೋಡೋದಾದ್ರೆ ಕೃಷ್ಣನಲ್ಲಿರ್ತಕ್ಕಂಥ ವಿಪರೀತವಾದಂಥ ಶಕ್ತಿಗಳಲ್ಲಿ ನಾವು ಸಾಮಾನ್ಯವಾಗಿ ಗುರುತಿಸೋದಾದ್ರೆ ಕೃಷ್ಣನ ಮೂರು ಶಕ್ತಿಗಳನ್ನ ನಾವು ಗುರುತಿಸ್ತೀವಿ: ಅಂತರಂಗ, ಬಹಿರಂಗ ಮತ್ತು ತಟಸ್ಥ ಅಂತ. ಅಂತರಂಗ ಶಕ್ತಿ ಆಧ್ಯಾತ್ಮಿಕ ಲೋಕದಲ್ಲಿ ಭಗವಂತನ ಸೇವೆ ಮಾಡ್ತಾ ಇರ್ತಾಳೆ. ನಂತರ ಬಹಿರಂಗ ಶಕ್ತಿ ಇಲ್ಲಿ ದುರ್ಗಾ ಮಾತೆ ಈ ಐಹಿಕ ಜಗತ್ತನ್ನ ನೋಡ್ಕೊಳ್ತಾ ಇರ್ತಾಳೆ. ನಾವು ಅಂದ್ರೆ ಜೀವಿಗಳು ತಟಸ್ಥ ಶಕ್ತಿಗಳಾಗಿ, ಯಾಕಂದ್ರೆ ಭಗವಂತನ ಮಾರ್ಜಿನಲ್ ಎನರ್ಜಿ ಅಂತ ಹೇಳ್ತಾರೆ, ಇಂಟರ್ನಲ್, ಎಕ್ಸ್ಟರ್ನಲ್ ಅಂಡ್ ಮಾರ್ಜಿನಲ್ ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ಅಂದ್ರೆ ಐಹಿಕ ಶಕ್ತಿಯಲ್ಲಿ ನಾವು ವಾಸ ಮಾಡ್ಬೋದು ಅಥವಾ ಆಧ್ಯಾತ್ಮಿಕ ಲೋಕದಲ್ಲಿ ವಾಸ ಮಾಡ್ಬೋದು. ಅದಕ್ಕೆ ನಮಗೆ ತಟಸ್ಥ ಶಕ್ತಿ ಅಂತ ಹೇಳ್ತಾರೆ. ಈ ತಟಸ್ಥ ಶಕ್ತಿಯಾಗಿರ್ತಕ್ಕಂಥ ನಾವು ಜೀವಿಗಳು ನಮಗೆ ನಮ್ಮ ಜೀವನದಲ್ಲಿ ಅಂದ್ರೆ ಪ್ರಾಣಿ ಆಗಿರ್ಬೋದು, ಪಶು ಆಗಿರ್ಬೋದು, ಗಿಡ ಮರ ಆಗಿರ್ಬೋದು, ಅಥವಾ ಮಾನವ ಆಗಿರ್ಬೋದು, ನಂತರ ದೇವತೆ ಆಗಿರ್ಬೋದು, ಪ್ರತಿಯೊಂದು ಜೀವಿಗೂ ಒಂದು ತಂದೆ ತಾಯಿ ಅಥವಾ ಸ್ನೇಹಿತ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜ ಅಜ್ಜಿ, ಪ್ರತಿಯೊಂದು ಜೀವಿಗೂ ಇರ್ತಾರೆ. ಅಂದ್ರೆ ಸಂಬಂಧಗಳು. ಪ್ರತಿಯೊಬ್ಬರನ್ನು ನಾವು ಕೇಳೋದಾದ್ರೆ ನಾವು ರಸ್ತೆಯಲ್ಲಿ ಅಥವಾ ಶಾಲೆಗೆ ನಮ್ಮ ಏನು ಅಡ್ಮಿಷನ್ ಟಿಕೆಟ್ ಬರಿ ಕೊಡೋದಾಗ್ಲಿ, ಅಥವಾ ನಾನು ಕೆಲಸಕ್ಕೆ ಸೇರ್ಬೇಕಾದ್ರೆ ನನ್ನ ಹೆಸರು, ನನ್ನ ತಂದೆ ಹೆಸರು, ನನ್ನ ಜಾತಿ, ನನ್ನ ಪಂಗಡ, ಇದನ್ನೆಲ್ಲ ವರ್ಣನೆ ಮಾಡ್ತೇವೆ. ಅದೇ ರೀತಿ ಇಲ್ಲಿ ಪ್ರತಿಯೊಂದಕ್ಕೂ ಮೂಲ ಕಾರಣ ಭಗವಂತ. ಅಂದ್ರೆ ನಮಗಿರ್ತಕ್ಕಂಥ ಸಂಬಂಧಗಳು ಈ ಐಹಿಕ ಲೋಕದಲ್ಲಿ ಎಷ್ಟು ಕಾಲ ಇರತ್ತೆ ಅಂದ್ರೆ ಅವ್ರು ಜೀವಂತವಾಗಿರುವವರೆಗೂ ಇರ್ತಾರೆ. ಅಂದ್ರೆ ಅವರ ಶರೀರ ಇರ್ತಕ್ಕಂಥ ದಿನಗಳಷ್ಟು ಕಾಲ ನಾವು ನಮ್ಮ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥವ್ರಿಗೆ ತಂದೆ ತಾಯಿ ಅಂತ ನಾವು ಗೌರವನ ಸಲ್ಲಿಸ್ತಾ ಇರ್ತೀವಿ, ಅವರ ಸೇವೆಯನ್ನ ಮಾಡ್ತಾ ಇರ್ತೀವಿ. ಅದು ಕೆಲವು ಕಾಲಗಳು ಮಾತ್ರ ಇರತ್ತೆ ಈ ಸಂಬಂಧ. ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಗ ಇರ್ಬೋದು, ಮಗಳಿರ್ಬೋದು, ಏನು ಅತ್ತೆ ಸೊಸೆ ಏನೇನೆಲ್ಲ ಇರುತ್ತೆ ಸಂಬಂಧಗಳು, ಅದೆಲ್ಲ ಕ್ಷಣಿಕ. ಅಂದ್ರೆ ಕಾಲದಲ್ಲಿ ಸವಿಯುವಂಥದ್ದು. ಅಂದ್ರೆ ನನಗೂ ಒಬ್ರು ತಾತ ಇದ್ರು, ಮತ್ತು ಅವ್ರಿಗೆ ತಂದೆ ಒಬ್ರು, ಅಂದ್ರೆ ಮುತ್ತಾತ ಇದ್ರು. ನಂತರ ನನಗೊಬ್ಬ ತಂದೆ ಇದ್ರು, ನನಗೊಬ್ಬ ಅಣ್ಣ ಇದ್ದ, ನಮಗೊಬ್ಬರು ಅಕ್ಕ ಇದ್ರು. ಆದ್ರೆ ಅವ್ರು ಯಾರೂ ಈಗಿಲ್ಲ, ನಾನಿದ್ದೀನಿ. ಆದ್ರೆ ನಾನು ಕೂಡ ಸ್ವಲ್ಪ ಕಾಲ ಆದ್ಮೇಲೆ ನಾನು ಕೂಡ ಇರೋದಿಲ್ಲ. ಅಂದ್ರೆ ಈ ಐಹಿಕ ಜಗತ್ತಿನಲ್ಲಿ ಈ ನಮ್ಗಿರ್ತಕ್ಕಂಥ ಸಂಬಂಧಗಳು ನಾಶ ಆಗುವಂಥದ್ದು. ಆದರೆ ನಮ್ಮ ಗುರಿ ಅಥವಾ ನಮಗೆ ತಿಳ್ಕೊಬೇಕಾಗಿರ್ತಕ್ಕಂಥ ಸತ್ಯ ಏನಂದ್ರೆ, ಭಗವಂತನೇ ನಮಗೆ ಶಾಶ್ವತ ತಂದೆ ತಾಯಿ, ಆಧಾರ, ವೇದ, ಪವಿತ್ರೀಕರಿಸುವುದು, ನಂತರ ಏನೆಲ್ಲ ಇಲ್ಲಿ ವರ್ಣನೆ ಆಗಿದೆ ಅದು ಶಾಶ್ವತವಾಗಿರ್ತಕ್ಕಂಥ ಸಂಬಂಧನ ಇಲ್ಲಿ ಭಗವಂತ ದೃಢೀಕರಿಸ್ತಾ ಇದ್ದಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ, ಈ ಶ್ಲೋಕದಿಂದ ನಾವು ತಿಳ್ಕೊಳ್ಳೋ ವಿಷಯ ಏನಂದ್ರೆ, ನಮಗೆ ಇರ್ತಕ್ಕಂಥ ಸಂಬಂಧಗಳು ಈ ಐಹಿಕ ಜಗತ್ತಿನಲ್ಲಿ ಶಾಶ್ವತ ಅಲ್ಲ, ಅದು ಅಶಾಶ್ವತವಾದದ್ದು. ಆದರೆ ಭಗವಂತನೊಡನೆ ಇರ್ತಕ್ಕಂಥ ಸಂಬಂಧ, ನಾವು ಭಗವಂತನ ತಂದೆ ಥರ ಪ್ರೀತಿಸ್ಬೋದು, ಅಥವಾ ಬೇರೆ ರೀತಿಯಲ್ಲಿ ಸ್ನೇಹಿತನ ಥರ ನೋಡ್ಬೋದು, ಅಥವಾ ಶಾಂತವಾಗಿ ಭಗವಂತ ಬಹಳ ದೊಡ್ಡವನು ಅಂತ ಕೂಡ ನಾವು ಭಗವಂತನನ್ನು ಪ್ರೀತಿಸ್ಬೋದು. ನಂತರ ಪ್ರೇಮಿಯಾಗಿ ಕೂಡ ಭಗವಂತನನ್ನು ಪ್ರೀತಿಸ್ಬೋದು. ಅದು ನಮ್ಮ ಇಚ್ಛೆಗೆ ಅನುಗುಣವಾಗಿ ಅಥವಾ ನಮ್ಮ ಆಸೆಯ ಪ್ರಕಾರ ಅಥವಾ ನಾವು ಭಗವಂತನನ್ನು ಯಾವ ರೀತಿ ನಾವು ನೋಡಬೇಕು ಅಂತ ಇಚ್ಛೆ ಪಡ್ತೀವಿ ಅದರ ಪ್ರಕಾರವಾಗಿ ನಮಗೆ ಆ ಅರ್ಹತೆ ಬಂದಾಗ ನಾವು ಭಗವಂತನನ್ನು ಅದೇ ರೀತಿ ಪ್ರೀತಿಸ್ಬೋದು. ಆದರೆ ಈ ಶ್ಲೋಕದಲ್ಲಿ ಮುಖ್ಯವಾಗಿ ಭಗವಂತ ತನ್ನನ್ನು ವರ್ಣನೆ ಮಾಡ್ಕೊಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಏನು ದಾತ, ಸೃಷ್ಟಿಕರ್ತ, ಇದನ್ನೆಲ್ಲ ಯಾತಕ್ಕೆ ಭಗವಂತ ಹೇಳ್ತಾ ಇದ್ದಾನೆ ಅಂದರೆ ಭಗವಂತನಿಗೂ ನಮಗಿರ್ತಕ್ಕಂಥ ಶಾಶ್ವತ ಸಂಬಂಧನ ನಮಗೆ ನೆನಪು ಮಾಡಿಕೊಡ್ತಾ ಇದ್ದಾನೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಾಗ ಈ ಶ್ಲೋಕದಲ್ಲಿ ಏನು ಪ್ರಭುಪಾದರು ಎಲ್ಲ ರೀತಿಯಲ್ಲೂ ವರ್ಣನೆ ಮಾಡಿದ್ದಾರೆ. ತಟಸ್ಥ ಶಕ್ತಿಗಳು ಅಂದರೆ ನಾವು ಜೀವಿಗಳು, ಭಗವಂತನ ತಟಸ್ಥ ಶಕ್ತಿ ಆಗಿರ್ತಕ್ಕಂಥ ನಾವು ಭಗವಂತನನ್ನ ಮರೆತು ಈ ಐಹಿಕ ಲೋಕದಲ್ಲಿ ನಮ್ಮ ಬಂಧುತ್ವನ ನಾವು ಸಾಧಿಸ್ತಾ ಇದೀವಿ. ಅಂದರೆ ಬಂಧುತ್ವನ ಯಾವ ರೀತಿ ಬೆಳೆಸ್ಕೊಂಡಿದ್ದೀವಿ ಅಂದರೆ, ನಮಗೊಬ್ರು ತಂದೆ ಇದ್ದಾರೆ, ತಾಯಿ ಇದ್ದಾರೆ, ನಮ್ಗೆ ಅಕ್ಕ ಇದ್ದಾರೆ ಅಥವಾ ತಂಗಿ ಇದ್ದಾರೆ. ನಂತರ ನನಗೆ ಮದುವೆ ಆದಮೇಲೆ ನನಗೊಂದು ಹೆಂಡ್ತಿ, ನಂತರ ನನಗೆ ಹುಟ್ಟೋ ಮಕ್ಕಳು, ನಂತರ ಅವ್ರಿಗೆ ಮದುವೆ ಮಾಡಿದ್ಮೇಲೆ ಅವ್ರಿಗೆ ಹುಟ್ಟೋ ಮಕ್ಕಳು ನನಗೆ ಮೊಮ್ಮಕ್ಕಳಾಗ್ತಾರೆ. ಈ ರೀತಿ ನಮ್ಮ ಸಂಬಂಧ ಯಾವ ರೀತಿ ವಿಸ್ತರಣೆ ಆಗಿದೆ ಅಂದರೆ ಅದನ್ನು ಕೂಡ ಇಲ್ಲಿ ಈ ಶ್ಲೋಕದಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ನಾಲ್ಕು ವೇದ ಇರ್ಬೋದು ಅಥವಾ ಓಂಕಾರ ಅನ್ನೋ ಶಬ್ದ ಇರ್ಬೋದು, ನಂತರ ಏನೆಲ್ಲ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅದೆಲ್ಲ ಕೃಷ್ಣನಿಂದ ಬಂದಿರತಕ್ಕಂಥದ್ದು. ಅಂದರೆ ಪ್ರತಿಯೊಂದು ಕೃಷ್ಣನಿಗೆ ಸಂಬಂಧ ಇದೆ. ನಾವು ಕೂಡ ಭಗವಂತನ ವಿಭಿನ್ನಾಂಶ ಅಂತ ಹೇಳಿದ್ರೆ, ಸಪರೇಟೆಡ್ ಎನರ್ಜಿ ಅಂತ ಹೇಳಿದ್ರೆ ಭಗವಂತನಿಗೂ ನಮಗೂ ಸಂಬಂಧ ಇದೆ. ಸೊ ಆ ಸಂಬಂಧ ಏನು ಅಂತ ನಾವು ಅರ್ಥ ಮಾಡಿಕೊಂಡಾಗ ಅದರಲ್ಲೂ ನಮಗಿರ್ತಕ್ಕಂಥ ಶಾಶ್ವತವಾದ ಸಂಬಂಧನ ನಾವು ನೆನಪು ಮಾಡ್ಕೊಳ್ತಾ ಭಗವಂತನ ಲೋಕಕ್ಕೆ ಹೋದಾಗ ಮಾತ್ರ ನಮ್ಮ ಶಾಶ್ವತ ಸಂಬಂಧ ಮತ್ತೆ ಪುನರ್ಸ್ಥಾಪನೆ ಆಗುತ್ತೆ. ಅದನ್ನು ನಾವು ತಿಳ್ಕೊಳ್ಳೋದಕ್ಕೆ ಇಷ್ಟೆಲ್ಲ ವರ್ಣನೆ ಭಗವಂತ ಮಾಡಿದ್ದಾನೆ ಅಂತ ತಿಳಿಸ್ಕೊಳ್ತಾ ನಂತರ ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಏನನ್ನ ವರ್ಣನೆ ಮಾಡ್ತಾನೆ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.